ಈಗ ಯಾ ಏನಾರ ಒಂದು ಮಾರಕ್ಕೆ ಬರ್ತಾರ, ನಿಮ್ಮ ಮನೆ ನೋಡ್ತಾರ, ಬಂಗಾರ ಕೊಡು ಅಂತಾರ, ತೊಳೆದು ಕೊಡ್ತೀವಿ ಅಂತಾರ, ಅಂಥದ್ದೆಲ್ಲ ಯಾರು ಅದಕ್ಕೆ ನೀವು ಆಸ್ಪತ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ಮುಂದೆ ನೀವು ಏನೇ ಜಗಳ ಇದ್ರು ಕೂಡ, ಮನೆ ಜಗಳ, ಆಜು ಬಾಜು ಜಗಳ ಅದು ಇದ್ರು ನಮ್ಮ ಮುಂದೆ ಹೇಳ್ಬೇಕು. ಹಂಗೆ ಇಮಿಡಿಯೇಟ್ಲಿ ನಾವು ಸ್ಟೇಷನ್ ಬರೋಕ್ಕಾಗಲ್ಲ, ನಾವು ಏನು ಮಾಡ್ಬೇಕು ಅಂತೇಳಿ ನೀವು ವಿಚಾರ ಇದ್ದಾಗ ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡ್ಬೇಕು ನೀವು. ಹಾಂ, ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡಿದ್ರೆ ಸೀದಾ ಗಾಡಿ ನಿಮ್ಮ ಮನೆಗೆ ಬರ್ತೈತಿ. ಮುಂದೆ ಹಂಗೆ ಅದನ್ನ ಆಯ್ತಂದ್ಮೇಲೆ ನಮ್ಮ ಸ್ಟೇಷನ್ ಫೋನ್ ನಂಬರ್ ಹಚ್ಬೇಕು, ಈಗ ನನ್ನ ನಂಬರ್ಗೆ ಹಚ್ಬೇಕು. ನಿಮ್ಗೆ ಹತ್ರ ಬೇಕಾದಂಗೆ ಇರೋಲಕ್ಕದು ನಾವು ಇಪ್ಪತ್ನಾಲ್ಕು ತಾಸು ನಿಮ್ಮ ಸೇವೆಗೆ ಸಿದ್ಧರದೀವಿ. ಆ ಮನ್ಯಾಗ ಏನೇ ತೊಂದರೆ ಇರಲಿ, ಬಾಲ್ಯ ವಿವಾಹ ಮಾಡಬಾರ್ದು, ಆ ಯಾವುದೇ ಒಂದು ಸೈಬರ್ ಕ್ರೈಮ್ದ ಅಪರಾಧ ಮಾಡಬಾರ್ದು. ಆ ಅದನ್ನ ಏನಾದ್ರು ಮೊಬೈಲ್ ಲಿಂಕ್ ಬರ್ತೈತಿ, ಒತ್ತಿರಿ ಅಂದ ತಕ್ಷಣ ಒತ್ತಿರಿ, ಅವಾಗ ನಿಮ್ಮ ಅಕೌಂಟ್ನಾಗ ದುಡ್ಡು ಎಲ್ಲ ಹೋಗ್ಬಿಡ್ತಾವ. ಅವಾಗ immediately one nine three zero call ಮಾಡ್ಬೇಕು ನೀವು. ಅಂದ್ರೆ ನೀವು ಹೋಗ್ತಕ್ಕಂಥ ದುಡ್ಡು ಅಲ್ಲೇ ಹೆಲ್ಡಪ್ ಆಕಾವು. ಹಾಂ, ಅದಕ್ಕೆ ನೀವು ಏನೇ ಇದ್ರು ಕೂಡ ಕಾನೂನು ಪ್ರಕಾರ ಮಾಡ್ರಿ. ಯಾರು ಫೋನ್ ಹಚ್ಚಿ ನಿಮ್ಮ ಒ ಟಿ ಪಿ ಹೇಳ್ರಿ ಅಂದ ತಕ್ಷಣ ಫೋನ್ ಹಚ್ಚಿ ಒ ಟಿ ಪಿ ಹೇಳ್ಬಾರ್ದು. ಒ ಟಿ ಪಿ ಹೇಳಿದ ಕೂಡ ನಿಮ್ಮ ಬ್ಯಾಂಕ್ನಾಗಿನ ರೊಕ್ಕ ಎಲ್ಲ ಹೋಗ್ಬಿಡ್ತಾವು. ಅದಕ್ಕೆ ಏನಿದ್ರು ಬ್ಯಾಂಕಿಗೆ ಹೋಗಿ ಕೇಳ್ಕೊಂಬರ್ರಿ, ನಮ್ದು ಹಿಂಗ್ರಿ ಮತ್ತೆ ಹಿಂಗೆ ಹಿಂಗೈತಿ, ಯಾರೋ ಒಬ್ರು ಫೋನ್ ಹಚ್ಚಿದ್ರು ನಾವು ಹೇಳಿಲ್ಲ, ನೀವು ಕರೆ ಏನ್ರಿ ಸುಳ್ಳು ಅಂತ ಅವ್ರಿಗೆ ಕೇಳ್ರಿ. ಅಲ್ಲೇ ಏನಿದ್ರು ನಿಮ್ಗೆ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಬರ್ಬೇಕು. ಹಾಂ, ನೀವು ಇಷ್ಟೆಲ್ಲ ಮಾಡ್ಬೇಕು, ನಮ್ಮ ಸೇವೆ ನೀವು ತಗೋಬೇಕು. ಹಾಂ, ನಮಸ್ಕಾರ. ನಾವು ಪೊಲೀಸರು, ಮನೆ ಮನೆಗೆ ಪೊಲೀಸ್ ಅಂತೇಳಿ ನಿಮ್ಮ ಮನ್ಯಾಗ ಏನಾರು ತೊಂದರೆ ಇದ್ರ, ಆಜು ಬಾಜು ತೊಂದರೆ ಇದ್ರೆ, ಏನಾರು ಪ್ರಾಬ್ಲಮ್ ಇತ್ತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಏನಾರ ನಿಮ್ಗೆ ತ್ರಾಸ ಆಯ್ತು, ರಾತ್ರಿ ಹೊತ್ನಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ ಒಂದ್ ನೂರ ಹನ್ನೆರಡಕ್ಕೆ ಕಾಲ್ ಮಾಡ್ಬೇಕು. ಹಾಂ, ಗಾಡಿ ಬಂದ್ಬಿಡ್ತೈತಿ ನಿಮ್ಮ ಮನೆಗೆ. ಹಾಂ, ನಿಮ್ದು ಏನು ತ್ರಾಸ ಇದ್ರು ಇಲ್ಲಿ ಯಾರು ಕುಡುಕರು ಪಡುಕರು ಇಸ್ಪೇಟ್ ಆಡೋರು ಸೆರೆ ಮಾರೋರು ಇದ್ರೆ ನಮ್ಗೆ ಹೇಳ್ಬೇಕು. ನಿಮ್ಮ ಮನ್ಯಾಗ ಒಂದು ಬಂಗಾರ ತೊಗೊಂಡು ಕೊಡ್ತೀನಿ ತರ್ರಿ ಅಂತೇಳಿ ಯಾರು ಅಪರಿಚಿತರು ಬಂದ್ರೆ ಅವ್ರು ಏನು ಕೊಡಕ್ಕೆ ಹೋಗ್ಬಾರ್ದು. ಮನ್ಯಾಗ ರೊಕ್ಕ ಬಂಗಾರ ಎಲ್ಲ ಇಡಕ್ಕೆ ಹೋಗ್ಬೇಡ್ರಿ. ಹದಿನೆಂಟು ವರ್ಷ ಒಳಗಡೆ ಇದ್ದವ್ರಿಗೆ ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಅದು ಮಾಡಿದ್ರಂದ್ರೆ ಅಪರಾಧ ಐತಿ, ಗೊತ್ತಾಯ್ತಮ್ಮ? ಆಮೇಲೆ ಎ ಟಿ ಎಮ್ದಾಗ ರೊಕ್ಕ ತೊಗೊಂಬರಕ್ಕೆ ಹೋದ್ರೆ ನಿಮ್ಗೆ ನಿಮ್ಮ ಮನ್ಯಾಗ ದೊಡ್ಡವ್ರು ಹುಡುಗರು ಓದ್ದವ್ರು ಇರ್ತಾರಲ್ಲ, ಅವ್ರಿಗೆ ಕರ್ಕೊಂಡು ಹೋಗಿ ದುಡ್ಡು ತೊಗೊಂಬರ್ಬೇಕು. ಅಲ್ಲಿ ಹೋಗಿ ಬ್ಯಾರೆದವ್ರ ಕೈಯಾಗ ಕಾರ್ಡ್ ಕೊಟ್ರಂತಂದ್ರೆ ಅದು ಮೋಸ ಹೋಗ್ತೀರಿ. ಹಾಂ, ನಿಮ್ಗೆ ಏನು ತ್ರಾ ಏನೇ ತ್ರಾಸ ಬಂದ್ರೂ ಕೂಡ ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡಿರಿ, ನಮ್ಮ ಸ್ಟೇಷನ್ ಫೋನ್ ನಂಬರ್ ಕಾಲ್ ಮಾಡಿರಿ, ನಮಗೆ ಮಾಡಿರಿ. ಹಾಂ, ನಿಮ್ಗೆ ಇಲ್ಲಿ ಆಜು ಬಾಜುದು ಏನು ಜಗಳ ಅಪಗಳ ಏನಿದ್ರು ನಿಮ್ಮ ಮನೆಗೆ ಗಾಡಿ ಬರ್ತೈತಿ ಫೋನ್ ಹಚ್ಚಿದ್ರೆ. ಹಾಂ, ಇಳಕಲ್ ಪಿ ಎಸ್ ಐ ನಾನು ಈ ಕಡೆ ಮಾಡ್ತೀನಿ, ಈ ಕಡೆ ಪಿ ಎಸ್ ಐ ಇಳಕಲ್ ನಾನು. ನಿಮ್ಮೂರು ಗೋನಾಳ್ ಊರಿಗೆ ನಾನು ನಿಮ್ಮ ಮನೆಗೆ ಪೊಲೀಸರು ಅಂತೇಳಿ ನಿಮ್ಮ ಸರ್ಕಾರ ನಮ್ಗೆ ಆದೇಶ ಆಗೈತಿ. ಈಗ ನಿಮ್ಮ ಮನೆಗೆ ಬಂದು ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರೆ, ಏನಾರು ತ್ರಾಸ ಮಾಡಿದ್ರೆ, ಆಮೇಲೆ ನಿಮ್ಮ ಮಕ್ಕಳು ಸರಿಯಾಗಿ ನೋಡಲಿಲ್ಲ ಅಂದ್ರೆ, ಹಾಂ, ಅವ ಹೊಲ ಮನೆ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ, ನೀರಿಂದು ಪೈಖಾನಿದು ಏನಿದ್ರು ಕೂಡ ನಮ್ಮ ಮುಂದೆ ನೀವು ಹೇಳ್ಬೇಕು.
ಇವ್ ಮಕ್ಕಳಿಲ್ಲ, ಒಂದ ಆಕಿ ಅದಾರ. ಏನೂ ಇಲ್ಲ.
ನಿಮ್ಮ ಮನೆಗೆ ನಾವು ಪೊಲೀಸರು ಬರ್ತೀವಿ. ಬೇವ ಸ್ವಚ್ಛರು ಬರೋಬ್ಬರ ನೋಡ್ತಾರಿಲ್ಲ?
ಅಯ್ಯ, ಮೊಮ್ಮಗಳ.
ಹಾಂ, ನೋಡ್ತಾರ?
ಮೊಮ್ಮಗಳ ಮಗಳ ಮಗಳು ನೋಡ್ತಾವ್ರಿ.
ಇರಲ್ಲ ನೋಡ್ತಾರಿಲ್ಲ ಸೊಸಿ? ನಿಮಗೂ ನೋಡ್ತಾರಿಲ್ಲಮ್ಮ?
ನನಗಿಲ್ರಿ, ನಾ ಒಬ್ಬಾಕೆ.
ಒಬ್ಬಕ್ಕೆ ಇದೆಯಾ? ಹ್ಞೂ, ಆಯ್ತು. ನಿನಗೆ ನೋಡ್ತಾರಿಲ್ ಬೇ? ಏನಾರು ಇಲ್ಲ ಅಂತಂದ್ರೆ ಅದು ಹಿರಿಯ ನಾಗರಿಕರಂತ ಬರ್ತೈತಿ, ಬಾ ನೀನು ನನಗೆ ನನ್ನ ಹತ್ರ.
ಕಟ್ ಮಾಡಿ ಸಾಕು.
ಹಾಂ, ಸರಿಯಾಗಿ ನೋಡಲಿಲ್ಲ ಅಂತಂದ್ರೆ, ಊಟ ಕೊಡಲಿಲ್ಲ ಅಂದ್ರೆ ನನಗೆ ಹೇಳ್ಬೇಕು. ಆಮ.